ಭಗವದ್ಗೀತೆಯ 9ನೇ ಶ್ಲೋಕ. ಅನ್ಯೇಚ ಬಹವಃ ಶೂರ ಮದರ್ಥೇ ತ್ಯಕ್ತ ಜೀವಿತಾಃ ನಾನಾಶಸ್ತ್ರ ಪ್ರಹರಣ ಸರ್ವೇ ಯುದ್ಧ ವಿಶಾರದಾಃ. ಈ ಶ್ಲೋಕದಲ್ಲಿ ಮತ್ತೆ ದ್ರೋಣಾಚಾರ್ಯರ ಮುಂದೆ ದುರ್ಯೋಧನ ಹೇಳ್ತಾ ಇದ್ದಾನೆ, ಇವರಿಷ್ಟೇ ಅಲ್ಲದೆ ನನ್ನ ಪಕ್ಷದಲ್ಲಿ ಇನ್ನೂ ಅನೇಕ ಯೋಧರಿದ್ದಾರೆ, ಅವರೆಲ್ಲರೂ ಕೂಡ ನನಗಾಗಿ ಪ್ರಾಣವನ್ನು ಬಿಡಲು ಸಿದ್ಧರಾಗಿರುವಂಥವರು ಅಂತ. ಇನ್ನು ಉಳಿದವರೆಲ್ಲರನ್ನೂ ಕೂಡ ಒಂದೇ ಕೆಟಗರಿಯಲ್ಲಿ ದುರ್ಯೋಧನ ತಂದಿದ್ದಾನೆ. ಹಿಂದಿನ ಶ್ಲೋಕದಲ್ಲಿ 8ನೇ ಶ್ಲೋಕದಲ್ಲಿ 7 ಜನ ವೀರರುಗಳ ಹೆಸರುಗಳನ್ನು ಹೇಳಿದ. ಈ ಶ್ಲೋಕದಲ್ಲಿ ಉಳಿದ ಎಲ್ಲರನ್ನೂ ಕೂಡ ಒಂದೇ ಗುಂಪಿಗೆ ತೆಗೆದುಕೊಂಡು ಬಂದ. ನನಗಾಗಿ ಮದರ್ಥೇ, ಅವರೆಲ್ಲರೂ ಕೂಡ ನನಗಾಗಿ ತ್ಯಕ್ತ ಜೀವಿತಾಹ, ಪ್ರಾಣವನ್ನು ಬಿಡಲು ಸಿದ್ಧರಾಗಿ ಬಂದಿದ್ದಾರೆ ಅಂತ. ದುರ್ಯೋಧನ ದುಷ್ಟನಿರಬಹುದು, ಅವನಲ್ಲಿ ಲಂಪಟತನ ಮುಂತಾದಂತ ಅನೇಕ ದುರ್ಗುಣಗಳು ಇದ್ರೂ ಕೂಡ ಪರರ ಸ್ನೇಹವನ್ನು ಸಂಪಾದಿಸುವುದರಲ್ಲಿ ದುರ್ಯೋಧನ ನಿಷ್ಣಾತನಾಗಿದ್ದ. ಹಾಗಾಗಿ ಅವನ ಪಕ್ಷಕ್ಕೆ ಬಂದವರು ಅನೇಕ ರಾಜರಿದ್ರು. ಇವರೆಲ್ಲರೂ ಕೂಡ ಹೇಗೆ ಅಂದ್ರೆ ನಾನಾ ಶಸ್ತ್ರ ಪ್ರಹರಣಾಹ, ಅನೇಕ ವಿಧವಾದಂತಹ ಶಸ್ತ್ರಗಳನ್ನು ಹಾಗೂ ಅಸ್ತ್ರಗಳನ್ನು ತಾವು ಪ್ರಯೋಗಿಸಲು ಬಲ್ಲವರಾಗಿದ್ರು. ಶಸ್ತ್ರ ಮತ್ತು ಅಸ್ತ್ರದಲ್ಲಿ ವ್ಯತ್ಯಾಸ ಉಂಟು. ಶಸ್ತ್ರ ಅಂತ ಹೇಳಿದ್ರೆ ಆಯುಧಗಳು, ಅದೇ ಅಸ್ತ್ರ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಅಂದ್ರೆ ಮಂತ್ರ ಮುಖೇನ ಯಾವುದೇ ಒಂದು ವಸ್ತುವನ್ನು ಕೈಯಲ್ಲಿ ಹಿಡಿದುಕೊಂಡು ವೈರಿಯ ಮೇಲೆ ಪ್ರಯೋಗಿಸಿದ್ರೂ ಕೂಡ ಅದು ಅಸ್ತ್ರವಾಗುತ್ತದೆ. ಅಸ್ತ್ರ ಅಂದ್ರೆ ಮಂತ್ರ ಮುಖೇನ ಪ್ರಯೋಗಿಸುವಂಥದ್ದು, ಶಸ್ತ್ರ ಅಂತ ಹೇಳಿದ್ರೆ ಕೈಯಲ್ಲಿದ್ದಂತಹ ಆಯುಧಗಳು. ಹೀಗೆ ಶಸ್ತ್ರಾಸ್ತ್ರಗಳ ಪ್ರವೀಣರಾದಂತಹ ಯುದ್ಧ ವಿಶಾರದ, ಯುದ್ಧದಲ್ಲಿ ಪ್ರವೀಣರಾಗಿರುವಂತಹ ಅನೇಕ ಯೋಧರು ನನ್ನ ಪಕ್ಷದಲ್ಲಿದ್ದಾರೆ, ನನಗಾಗಿ ಪ್ರಾಣ ಬಿಡಲು ಸಿದ್ಧರಾಗಿರುವಂಥವರು ಅಂತ ದುರ್ಯೋಧನ ಹೇಳುವಂಥದ್ದು. ಇಲ್ಲಿ ದುರ್ಯೋಧನನ ಮಾತನ್ನು ನಾವು ಗಮನಿಸಿದ್ರೆ ಆ ಪಾಂಡವ ಪಕ್ಷದಲ್ಲಿ 18 ಮಂದಿ ಪ್ರಮುಖರನ್ನು ಹೇಳಿದ. ಪಾಂಡವ ಪಕ್ಷದಲ್ಲಿ ಇದ್ದಂತಹ ಅಕ್ಷೋಹಿಣಿ ಸೈನ್ಯ ಕಮ್ಮಿ, 7 ಅಕ್ಷೋಹಿಣಿ. ಆದ್ರೆ ಅಲ್ಲಿ ಇವನು ಗುರುತಿಸಿದಂತಹ ಯೋಧ ಪ್ರಮುಖರು 18 ಜನ. ಆದ್ರೆ ದುರ್ಯೋಧನನ ಈ ಕೌರವ ಪಕ್ಷದಲ್ಲಿ ಇದ್ದಂತಹ ಸೈನ್ಯ ಎಷ್ಟು ಅಂದ್ರೆ 11 ಅಕ್ಷೋಹಿಣಿ. ಆದ್ರೆ ಇಲ್ಲಿರುವಂತಹ ಯೋಧರು ಎಷ್ಟು ಜನ ಅಂದ್ರೆ ಕೇವಲ 7 ಜನರನ್ನು ಹಿಡಿದಿದ್ದಾನೆ ಪ್ರಮುಖ ಯೋಧರು ಅಂತ. ಉಳಿದವರೆಲ್ಲರನ್ನೂ ಒಂದೇ ಕೆಟಗರಿಯಲ್ಲಿ ಹೇಳಿದ. ಹಾಗಿದ್ದಾಗ ಈ ಇದ್ದಂತಹ 7 ಮಂದಿಯಲ್ಲಿಯೂ ಕೂಡ ಇವನಿಗೆ ಪೂರ್ತಿಯಾಗಿ ವಿಶ್ವಾಸ ಇಲ್ಲ. ಹೀಗೆ ದುರ್ಯೋಧನ ತನ್ನ ಮನದ ಆತಂಕವನ್ನು ದ್ರೋಣಾಚಾರ್ಯರ ಮುಂದೆ ತಾನು ಭಿನ್ನವಿಸಿಕೊಳ್ತಾ ಇದ್ದಾನೆ. ಇದು ಈ 9ನೇ ಶ್ಲೋಕದ ತಾತ್ಪರ್ಯ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.